Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಎಳನೀರಿನ ಕಾಯಿಯಿಂದ ಒಂದು ದೋಸೆನ ಮಾಡೋಣ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ನಾನು ಒಂದು ಎಳನೀರಿನ ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ಅಕ್ಕಿ, ಅಂದರೆ 1 ಪಾವು ಅಥವಾ 1 ಗ್ಲಾಸಷ್ಟು ಅಕ್ಕಿ, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ. ಇದೆರಡನ್ನೂ ನೀಟಾಗಿ ತೊಳೆದು 2ರಿಂದ 3 ಸರಿ 3 to 4 hours ಅಂದರೆ 3ರಿಂದ 4 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಉದ್ದಿನಬೇಳೆ ಅಕ್ಕಿ ಒಟ್ಟಿಗೆ ಹಾಕ್ಕೋಬೋದು. ಈಗ ಇದನ್ನು ನುಣ್ಣಗೆ ಅಂದರೆ ನೈಸಾಗಿ ರುಬ್ಕೊಳ್ಳೋಣ. ಈಗ ರುಬ್ಬಿರೋ ಅಂಥದ್ದನ್ನು ರುಬ್ಕೊಂಡು ಅದಕ್ಕೆ ಕಾಯಿನ ಕೂಡ ಹಾಕಿ ರುಬ್ಕೋಬೇಕು. ಆ ಥರ ರುಬ್ಕೊಂಡು ಮಾಡೋವಂಥದ್ದು. ಈಗ ನೋಡಿ ಇಲ್ಲಿ ಕಾಯಿ ಎಷ್ಟು ತೆಳು ಇದೆ ಅಂತ. ಇದು ತುಂಬ ಬಲ್ತಿರೋ ಅಂಥ ಕಾಯಿ ಅಲ್ಲ, ಹಾಗೆ ಎಳೆ ಗಂಜಿ ಕೂಡ ಅಲ್ಲ. ಇದನ್ನು ನಾವು ಹಾಗೆ ತಿನ್ನೋಕೆ ಕೂಡ ಆಗಲ್ಲ, ಯಾವುದೇ ಬೇರೆ ಅಡುಗೆಗಳಿಗೂ ಬಳಸೋಕ್ಕಾಗಲ್ಲ, ವೇಸ್ಟ್ ಆಗುತ್ತೆ. ಇದೊಂಥರ best out of waste recipe ಅಂತ ಕೂಡ ಹೇಳ್ಬೋದು. ಈಗ ಇದಕ್ಕೆ ತೆಂಗಿನಕಾಯಿನ ಹೆಚ್ಚಾಕೊಂಡು ರುಬ್ಕೊಳ್ಳೋದು. ನೋಡಿ, ಈ ಥರ ತೆಂಗಿನಕಾಯಿ ಮೇಲೆ ಬರೋವಂಥದ್ದು ಸಿಪ್ಪೆ ಥರದನ್ನು ತೆಗೆದು ಹಾಕ್ಬೋದು, ಇಲ್ಲ ಹಾಗೆ ಕೂಡ ಹಾಕ್ಬೋದು. ಯಾವುದೇ ಥರ ಟೇಸ್ಟ್ ಡಿಫ್ರೆನ್ಸ್ ಆಗಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ತುಂಬ ನೈಸ್ಗೆ ರುಬ್ಕೋಬೇಕಾಗತ್ತೆ. ನೋಡಿ, ಈ ಥರ ರುಬ್ಬಿಟ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇದು ನಮಗೆ ದೋಸೆ ಕನ್ಸಿಸ್ಟೆನ್ಸಿಗೆ ಇರಬೇಕು. ನಾರ್ಮಲ್ ದೋಸೆ ಹಿಟ್ಟಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಇರುತ್ತೋ ಆ ಕನ್ಸಿಸ್ಟೆನ್ಸಿಯಲ್ಲಿ ನಾವು ನೋಡಿ ಹಾಕಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇದೆ, ಅದಕ್ಕೆ ನೀರು ಹಾಕಿ ಕನ್ಸಿಸ್ಟೆನ್ಸಿ ಮ್ಯಾಚ್ ಮಾಡಿ ಇಡ್ತಾಯಿದ್ದೀನಿ. ಇದು ಓವರ್ ನೈಟ್ ಫರ್ಮೆಂಟ್ ಆಗಿರೋವಂಥ ಹಿಟ್ಟು ತುಂಬ ಚೆನ್ನಾಗಿ ಉದುಗ್ ಬಂದಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಾಗಿದೆ. ಈಗ ಇದನ್ನು ದೋಸೆ ಮಾಡ್ಕೋಬೋದು. ಇದಕ್ಕೆ ನೀವು ಯಾವುದೇ ಥರದ ಗ್ರೇವಿ ಕೂಡ ಮಾಡ್ಕೋಬೋದು. ತರಕಾರಿ ಗ್ರೇವಿ, ಬದನೆಕಾಯಿ ಗೊಜ್ಜು ಯಾವುದಾದ್ರೂ ಮಾಡ್ಕೋಬೋದು. ಹಾಗೆ ಯಾವುದೇ ಥರ ಚಟ್ನಿ ಕೂಡ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಾನು ಇದ್ರ ಜೊತೆ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೆ, ತುಂಬ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಯಾವುದೇ ಕಾಂಬಿನೇಷನ್ ಇಲ್ಲ ಅಂದ್ರೂ ಕಾಯಿ ದೋಸೆನ ಹಾಗೆ ಕೂಡ ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ತವಾದಿಂದ ಏಳ್ತಾ ಇದೆ, ಎಲ್ಲೂ ಕಚ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನಾವು ಸಾಫ್ಟಾಗಿ ಸೆಟ್ ದೋಸೆ ಥರ ಕೂಡ ಮಾಡ್ಕೋಬೋದು, ಹಾಗೆ ಗರಿ ಗರಿಯಾಗಿ ಎಷ್ಟೇ ದೊಡ್ಡಕ್ಕೆ ಬೇಕಿದ್ರೂ ದೋಸೆ ಹಾಕ್ಕೋಬೋದು. ಎರಡೂ ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಸಾಫ್ಟಾಗಿದೆ. ಇದನ್ನು ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ.